ಪ್ರಿಯ ವೀಕ್ಷಕರಿಗೆ HN Keshavan Hulikal YouTube channel ಕಡೆಯಿಂದ ಮಾಡುವ ಅನಂತ ವಂದನೆಗಳು. ಈ ವರ್ಷ ಕ್ರೋಧನಾಮ ಸಂವತ್ಸರದಲ್ಲಿ 19/8/2024ರಂದು ಶ್ರೀ ವೈಷ್ಣವ ಯಜುರ್ವೇದ ಉಪಾಕರ್ಮ ನಡೆಯುವುದರಿಂದ ಆ ಸಂದರ್ಭದ ವಿಡಿಯೋವನ್ನು ಇಲ್ಲಿ ಹಾಕಿದ್ದೇವೆ. ನಿಮಗೆ ಮನೆಯಲ್ಲಿ ಪುರುಸೊತ್ತು ಇಲ್ಲದೆ ಹೋದಾಗ ಜನಿವಾರವನ್ನು ಹಾಕಿಕೊಳ್ಳುವುದು ಪುರೋಹಿತರು ಸಿಕ್ಕದೇ ಇದ್ದಾಗ ಕಷ್ಟವಾಗುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ನೋಡಿ ನಿಧಾನವಾಗಿ ಹಾಕಿಕೊಳ್ಳಿ. ನಿಮ್ಮೆಲ್ಲರಿಗೂ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೆಯದುಂಟು ಮಾಡಲಿ ಎಂದು ನಾವು ಹಾರೈಸುತ್ತೇವೆ. ಇಂತಿ HN Keshavan Hulikal. ನಾವು ಮಾಡತಕ್ಕಂತಹ ಒಂದು ಸಣ್ಣ ಪುಟ್ಟ ಪ್ರಯತ್ನ, ನಿಮ್ಮೆಲ್ಲ ಸಹಕಾರವಿರಲಿ ಎಂದು ಕೇಳಿಕೊಳ್ಳುತ್ತೇನೆ. ಹರಿ ಓಂ ನಾರಾಯಣಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವಾಯ ನಮಃ, ಮಧುಸೂದಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ. ಯಜುರ್ ಉಪಾಕರ್ಮದ ಶ್ರೀ ವೈಷ್ಣವ್ಯ ಸಂಕಲ್ಪ. ಶ್ರೀಮನ್ವೆಂಕಟನಾಥಾರ್ಯ.
ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕ ಕೇಸರಿ ವೇದಾಂತಾಚಾರ್ಯೋ ವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಗುರುಭ್ಯಃ ತದ್ಗುರುಭ್ಯಶ್ಚ ನಮೋ ವಾಕಮದೀಮಹೇ ವೃಣೀಮಹೇ ಚ ತದ್ರಾದ್ಯೌ ದಂಪತಿ ಜಗತಾಂ ಪತಿ. ಸ್ವಶೇಷ ಭೂತೇನ ಮಯಾ ಸ್ವೇಹೈ ಸರ್ವಪರಿಚಿತೈಃ ವಿಧಾತುಂ ಪ್ರೀತಮಾತ್ಮಾನಂ ದೇವಃ ಪ್ರಕ್ರಮತೆ ಸ್ವಯಂ. ಶುಕ್ಲಾಂ ವರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರಥ ವಕ್ತ್ರಾದ್ಯಾಃ ಪಾರಿಷದ್ಯಾಃ ಪರಶತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಷೇಣಂ ತಮಾಶ್ರಯೇ. ಹರಿರೋಂ ತತ್ಸತ್. ಶ್ರೀ ಗೋವಿಂದ ಗೋವಿಂದ ಗೋವಿಂದ. ಅದ್ಯ ಶ್ರೀ ಭಗವತಃ ಮಹಾಪುರುಷಸ್ಯ ವಿಷ್ಣೋರಾಜ್ಞಯಾ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಶಕಾಬ್ದೇ ಮೇರೋಃ ದಕ್ಷಿಣೆ ಪಾರ್ಶ್ವೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಕ್ರೋಧಿ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಶ್ರಾವಣಮಾಸೆ ಶುಕ್ಲಪಕ್ಷೆ ಪೂರ್ಣಿಮಾತಿಥೌ ಸೋಮವಾಸರಯುಕ್ತಾಯಾಂ ಶ್ರವಣನಕ್ಷತ್ರಯುಕ್ತಾಯಾಂ ಶ್ರೀ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶ್ರೀ ಭಗವದಾಜ್ಞೆಯ ಭಗವತ್ಕೈಂಕರ್ಯರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೌತ ಸ್ಮಾರ್ತ ನಿತ್ಯಕರ್ಮಾನುಷ್ಠಾನ ಯೋಗ್ಯತಾ ಸಿದ್ಧ್ಯರ್ಥಂ ಯಜ್ಞೋಪವೀತಧಾರಣಂ ಕರಿಷ್ಯೆ.
ಒಂದು ಜನಿವಾರವನ್ನು ಕೈಲಿ ಹಿಡಿದುಕೊಳ್ಳಿ.
ಯಜ್ಞೋಪವೀತಧಾರಣಮಂತ್ರಸ್ಯ ಬ್ರಹ್ಮ ಋಷಿಃ ತ್ರಿಷ್ಟುಪ್ ಛಂದಃ ವೇದಾಸ್ತ್ರಯೋ ದೇವತಾ ಯಜ್ಞೋಪವೀತಧಾರಣೆ ವಿನಿಯೋಗಃ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇಃ ಯತ್ಸಹಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ.
ನಿಮ್ಮ ಬಲಗಡೆಗೆ ಜನಿವಾರವನ್ನು ಹಾಕಿಕೊಳ್ಳಿ. ಮೊದಲನೇ ಜನಿವಾರ ಹಾಕಿಕೊಂಡ ಮೇಲೆ ಮದುವೆ ಆಗಿರ್ತಕ್ಕಂಥವರು ಎರಡನೇ ಜನಿವಾರ ಹಾಕಿಕೊಳ್ಳಬೇಕು. ಆಗ ಆಚಮನವನ್ನು ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು. ಜನಿವಾರ ಹಾಕಿಕೊಳ್ಳುವವರಿಗೆ ಗೃಹಸ್ಥಾಶ್ರಮದ ಜನಿವಾರವೆಂದು ಹೇಳುತ್ತಾರೆ.
ಶ್ರೀ ಭಗವದಾಜ್ಞೆಯ ಭಗವಂತ ಕೈಂಕರ್ಯರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಗೃಹಸ್ಥಾಶ್ರಮಾಂಗಂ ದ್ವಿತೀಯ ಯಜ್ಞೋಪವೀತಧಾರಣಂ ಕರಿಷ್ಯೆ. ಯಜ್ಞೋಪವೀತಧಾರಣಮಂತ್ರಸ್ಯ ಬ್ರಹ್ಮ ಋಷಿಃ ತ್ರಿಷ್ಟುಪ್ ಛಂದಃ ವೇದಾಸ್ತ್ರಯೋ ದೇವತಾಃ ಯಜ್ಞೋಪವೀತಧಾರಣೆ ವಿನಿಯೋಗಃ. ಯಜ್ಞೋಪವೀತಂ ಪರಮಪವಿತ್ರಂ ಪ್ರಜಾಪತೇಃ ಯತ್ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ.
ಜನಿವಾರವನ್ನು ನಿಮ್ಮ ಬಲಗಡೆಗೆ ಹಾಕಿಕೊಳ್ಳಿ. ಆಚಮನ ಪ್ರಾಣಾಯಾಮವನ್ನು ಮಾಡಿ. ಯಜ್ಞೋಪವೀತ ಹಾಕಿಕೊಂಡ ಮೇಲೆ ಹಳೆಯ ಜನಿವಾರವನ್ನು ತೆಗೆಯಬೇಕಾದರೆ ಈ ಮಂತ್ರವನ್ನು ಹೇಳಬೇಕು.
ಉಪವೀತಂ ಭಿನ್ನತಂತುಂ ಜೀರ್ಣಂ ಕಶ್ಮಲದೂಷಿತಂ ವಿಸೃಜಾಮಿ ಹರೇ ಬ್ರಹ್ಮನ್ ವರ್ಚೋ ದೀರ್ಘಾಯುರಸ್ತಮೇ.
ಈಗ ಹಳೆಯ ಜನಿವಾರವನ್ನು ತೆಗೆದು ಹಾಕಿ.
ಪ್ರಜಾಪತಿ ಕಾಂಡಋಷಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಸೋಮಂ ಕಾಂಡಋಷಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಅಗ್ನಿಂ ಕಾಂಡಋಷಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ವಿಶ್ವಾನ್ ದೇವಾನ್ ಕಾಂಡಋಷಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಸಾಮಿತೀರ್ದೇವತಾ ಉಪನಿಷದ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಯಾಜ್ಞಿರ್ದೇವತಾ ಉಪನಿಷದಃ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ವಾರುಣೀರ್ದೇವತಾ ಉಪನಿಷದಃ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಬ್ರಹ್ಮಾಣಂ ಸ್ವಯಂ ಭೂಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಸದಸಸ್ವತಿಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ.
ಹೀಗೆ ತರ್ಪಣವನ್ನು ಬಿಡಬೇಕು. ಬ್ರಹ್ಮಾಣಂಗಂ ತರ್ಪಯಾಮಿ ಬಿಡುವಾಗ ಒಳಮುಖವಾಗಿ ಬಿಟ್ಟುಕೊಳ್ಳಬೇಕು. ತರ್ಪಯಾಮಿ ಆದ ತಕ್ಷಣ ಎರಡು ಆಚಮನವನ್ನು ಮಾಡಬೇಕು.
ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತುತೇ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಾರನೇ ದಿನ ಬೆಳಗ್ಗೆ ಸಂಧ್ಯಾವಂದನೆಯನ್ನು ಮಾಡಿ ಎರಡು ಆಚರಣೆಯನ್ನು ಮಾಡಿ ಗಾಯತ್ರಿ ಜಪವನ್ನು ಮಾಡಬೇಕು. 28 ಅಥವಾ 108 ಅಥವಾ 1008 ಗಾಯತ್ರಿ ಜಪ ಮಾಡಿದರೆ ಒಳ್ಳೆಯದು, ಮಾಡಬೇಕು. ಮಾರನೇ ದಿನ ಬೆಳಗ್ಗೆ ಹಿಂದಿನ ರೀತಿ ಹೇಳಿದ ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪದಲ್ಲಿ ತಿಥಿ, ನಕ್ಷತ್ರ, ಪಕ್ಷಗಳನ್ನು ಚೇಂಜ್ ಮಾಡಬೇಕು. ಓಂ ಭೂರ್ಭುವಸ್ವಃ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಚಾರಾಪದೇಶೇನ ಕೃತಾನ ಹರರ್ಮಯ ಅಪಚಾರಾನಿಮಾನ್ ಸರ್ವಾನ್ ಕ್ಷಮಸ್ವ ಪುರುಷೋತ್ತಮ.
ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಇಲ್ಲಿಗೆ ನಿಮ್ಮ ಉಪಾಕರ್ಮದ ಕಾರ್ಯಕ್ರಮವನ್ನು ಎಲ್ಲ ಮುಗಿಸಿದ್ದೇವೆ. ನೀವು ಮುಗಿಸಿದ್ದೀರಿ ಎಂದು ನಾವು ತಿಳಿದಿದ್ದೇವೆ. ನಿಮಗೆ ಅನಂತ ಅನಂತ ಧನ್ಯವಾದಗಳು. HN Keshavan Hulikal YouTube channel ಕಡೆಯಿಂದ. ತಪ್ಪಿದ್ದಲ್ಲಿ ಕ್ಷಮಿಸಿ ತಿದ್ದುಕೊಳ್ಳಿ.